ಕಲರ್ಕ ನಂಗೆ ಊಟ ಹೋಗ್ಲಿಲ್ರಿ.
ಹೋಗಿಲ್ಲ ಅಂದ್ರೆ ಮತ್ತೆ ಜಾಸ್ತಿ ತಿನ್ಲಿಗಲ್ಲಿ.
ನೋಡಿರ್ ನೀವು?
ಎಸ್.
ನೀ ಜಾಸ್ತಿ ಊಟ ಮಾಡ್ಲಿಲ್ಲ ಕರೆ, ಅವರು ಜಾಸ್ತಿ ಊಟ ಮಾಡ್ರಿ. ನಾನು ನೀಡಿದ್ರೆ ನಾಲ್ಕು ಚಪಾತಿ.
ಹೌದ್ರಿ?
ನಾ- ನಾನು ನಾಲ್ಕು ಚಪಾತಿ ಯಾವಾಗ ನೋಡಿದೀನಿ?
ಮತ್ತ್ ಇಷ್ಟ ದಿನ ಬಂದನ ತಂದಿಲ್ಲ ಮುಂದ.
ಮದುವೆ ಆಗಿದ್ದೆ, ನಿನ್ಗೆ ಹೆಂಗ ಅನಸ್ತೈತಿ? ಚಲೋನೋ ಕೆಟ್ಟು ಮದುವೆ ಆಗಿದ್ದೆ ಹೆಂಗಂತಿ?
ಪ್ರತಿಯೊಬ್ರು ಬೇರೆ ಬೇರೆ ಅದ. ನಂಗೆ ಚಲೋ ಅಂತ ಒಬ್ರಿಗೆ ಕೆಟ್ಟ ಅನಿಸ್ತದೆ.
ಟೈಮ್ ಟು ಊಟ ಕೊಡ್ತಾರ ನಿಂಗೆ, ಕಾಳಜಿ ಮಾಡ್ತಾರ. ವೈನ್ಯದು ಸೀರೆ ಅದು ಬೇಕಾದ ಕೇಳಿದಾಗ ಸಿಟ್ಟು ಮಾಡ್ಕೋತೇನೆ, ಡೈರೆಕ್ಟ್ ಕೊಡಿಸ್ತಿ. Thank you by.
ಹಿಂಗ ಖುಷಿ ಖುಷಿ ಇರ್ಬೇಕಂದ್ರ ಆಗಬಾರ್ದು, ಹಳ ಹಿಡಿಬೇಕಂದ್ರ ಹಾಕಬೇಕು.
ಮದುವೆ ಆಗಿದ್ರಿ ನಿಮ್ದು?
ಆಗದ ಒಂದ್ಸಲ ಖುಷಿ ಏನ್ ಮಾಡ್ಕೊಂಡ್ ಮೇಲೆ ಗೊತ್ತಾಗ್ತೈತಿ.
ಫಸ್ಟ್ ಇನ್ವಿಟೇಷನ್ ಮಾಡಿ ಉಡಾ ಮಂಜುಗ. ಎಂತ ಮೆಂಬರು ನೀವು ಮನ್ಯಾಗ ವೈನೇನ್ ಬಿಟ್ಟು ಬಂದಿ?
ಸಮಾಧಾನ ಊಟ ಮಾಡ್ತಾರ.
ಅಂದ್ರೆ ಕಿರಿಕಿರಿ ಆಗ್ತೈತಿ.
ಬಿಟ್ಟಿದ ಅಂದ್ರೆ ಊಟ ಮತ್ತೆ
ಮದುವೆ ಆಗಿದ್ದು ನಿಂಗೆ ಸುಖದಾಗಿಲ್ಲ, ಕಿರಿಕಿರಿ ಆಗತೈತೇನ?
ಯಾರು ಸುಖದ ಅದೇ ಅದು ಹೇಳ.
ಬಜೆಟ್ ದೊಡ್ಡದಿದಲ್ರಿ ಸರ್?
ಬಜೆಟ್ ಬಜೆಟ್ ಹೊರಗೆ ಒಂದೇ ತಟ್ಟಾಗ ಉಣದಿ ಇಪ್ಪತ್ನಾಲ್ಕು ತಾರೀಕು ಲಘು ಬಾ ನಮ್ರತ.
ಹುಡುಗಿ ನೋಡಿರೇನು ಇಲ್ಲ ಏನ?
ಇನ್ನೂ ಇಲ್ಲಪ್ಪ.
ನಾನು ಮದುವೆ ಹೋಗೋ ಪ್ಲಾನ್ ಕ್ಯಾನ್ಸಲ್ ಮಾಡಿ.
ನಂಗೆ ಬೇಕಪ್ಪ ಮದ್ವೆ. ಮನಿ ಸಂಬಂಧಲ್ಲ.
ಮನಿ ಸಂಬಂಧ ಮದುವೆ ಹೋಗೋ ಪ್ಲಾನ್.
ಹೌದು.
ಅಂದ್ರೆ ನಿಂಗೆ ಬೇಡ?
ಏ, ನಂಗೂ ಬೇಕಲ್ಲ.
Love marriage, arrange marriage?
Love marriage.
Love marriage. ಮತ್ತೆ ಒಬ್ಬ ಬಂದಿ ಕರ್ಕೊಂಡ್ ಯಾಕೆ ಬಂದಿಲ್ಲ?
ಊರಿಗೆ ಹೋಗ್ಯಾರ.
ಊರಿಗೆ ಹೋಗ್ಯಾರ. ಊರಿಗೆ ನಿನ್ನ ಬೈಕ್ ಬೇಕಂತ ಕಳಿಸಿ ಬಂದಿಲ್ಲ. ಇಲ್ಲಿ ಹುಡುಗಿಯರ್ ನೋಡಕ್ ಸಿಗ್ತಾರ ಸರ್. ಇದೇನ್ರಿ ಸರ್, ಫ್ರೀ ಊಟ ಐತಂದ್ರೆ ಬೆಂಕಿ ಬೈ, ರೊಕ್ಕ ಕೊಟ್ಟಿದ್ದಂದ್ರೆ ಸರಿ ಇಲ್ಲ ಅಂತ.
ಅದಕ್ಕೆ
ಕೆಲಸ ಮಾಡಿ ನಾಲ್ಕು ಗಂಟೆ ಮಾಡಿ ಬರೇ ಮದ್ವೆ ಹುಡುಗಿಯರ್ ನೋಡ್ಕೊ ಟೈಮ್ ಪಾಸ್ ಮಾಡಿದಾರೆ. ಹೌದು, ನಾಲ್ಕು ಗಂಟೆ ಮಾಡಿ ಊಟ ಮಾಡೋದು. ನಾವು ಎಲ್ಲ ಮದುವೆ ಹೋದಾಗ ಅದನ್ನ ಮಾಡ್ತಿರ್ತೇವೆ.
ಸಿಂಗಲ್ ಬೆಸ್ಟ್ ಅಂತನಾ? ಯಾರು ತಕರ ಏನಿಲ್ಲ, ನೀವು ಅಂತ ನೋಡಿ, ಯಾವ ಟೆನ್ಷನ್ ಏನಿಲ್ಲ, ಹೆಂಗಂತ?
ಹಂಗಂತಾರ ಒಂದ್ ಎರಡ್ ಮೂರ್ ಹುಡುಗ ಮೆಸೇಜ್ ಮಾಡ್ತಾನ ಮಗ.
ನಮ್ಮ ಸಾವ್ಕಾರ ಮದುವೆ ಆಗವನ ಫಸ್ಟ್, ಅವಂಗ ಏನು ಸಿಗೋಲಾಗಿದಾವ. ಸಾವ್ಕಾರ ಯಾಕೆ ಮದುವೆ ಆಗನಿಲ್ಲ ಗೊತ್ತೈತಿ, ನಾವು ಅದನ್ನ ಸಾಲ ಮಾಡ್ಕೋತ.
ಕೆಲವೊಬ್ರದ್ದು ಲವ್ ಮ್ಯಾರೇಜ್ ಆತೈತಿ, ಅವರೇ ಹಳಕ್ ಬೀಳ್ತಾರ. ಕೆಲವೊಬ್ರು ಅರೇಂಜ್ ಮ್ಯಾರೇಜ್ ಆತೈತಿ, ಮನೆಯವ್ರು ಹಳಕ್ ತಳ್ತಾರ.
ಇವ್ರಿಗೆ ಮನೆಯವ್ರು ಹಳಕ್ ತಳ್ಯಾರ ಇಬ್ರಿಗೂ.
ಅವ್ರು ತಳ್ತೀನಂತಿದ್ರು, ಇವ್ರು ಬೀಳ್ತೀನಂತಿದ್ರು.
ಸಾವ್ಕಾರ ನಮಸ್ಕಾರ. ಇವತ್ತಿನ ಪಿಕ್ಚರ್ ಅನ್ನಂದ್ರೆ ಮಸ್ತ್ ಐತೆ ಅವನವನ. ಯಾಕಪ್ಪ ಅಂತಂದ್ರೆ ಇವತ್ತು ಪಿಕ್ಚರ್ದಾಗ ನಾವು ಮಸ್ತ್ ಬಗ್ಗೆ ಒಬ್ಬನ ಮದುವೆ ಮಾಡತ್ತೀವಿ. ನಮ್ಮ ಅಣ್ಣಂದ ಮದುವೆ ಮಾಡಿ ಹಳ್ಳಕ್ಕೆ ಒಗ್ಯಾತವು. ನಿಮಗೆ ಈ ಮದುವೆ ಅಂದ್ರೆ ಹೆಂಗೆ ಕರ್ನಾಟಕದವ್ರು ಅದಾರ ಅವ್ರು ಎಲ್ಲ, ಮೂಡಲಗಿ ರಾಯಬಾಗ ಈ ಸೈಡ್ದವ್ರ ಮಂದಿ ಐತಿ. ಅದು ಮಹಾರಾಷ್ಟ್ರ ಒಳಗೆ ಇರಾಕದಾರು. ಕರ್ನಾಟಕದ ಮಂದಿ ಮಹಾರಾಷ್ಟ್ರ ಒಳಗೆ ಮದುವೆ ಹೆಂಗೆ ಮಾಡ್ತಾರೋ ಸಿಂಪಲ್ದಾಗ ಅದನ್ನು ತೋರಿಸ್ತೇನೆ ನಿಮಗೆ ಇವತ್ತು. ಬರ್ರಿ ಹೋಗೋಣ. ಮಸ್ತ್ ರೆಡಿಯಾಗಿ ಬಂದೇವು. ನಾನು ನೋಡ್ರಿ ಬೂಟ ಪ್ಯಾಂಟ ಬಿಟ್ಟ ಹಾಕೊಂಡು ಅಂಗಿ ಬಿಂಗಿ ಹಾಕೊಂಡ್ ಬಂದೆವು. ನಮ್ಮ ಸಚಿನ್ ಸರ್ ನೋಡಿ ಬೂಟ ಪ್ಯಾಂಟ್ ಅವ ಹಾಕೊಂಡು ಟೊಪಿ ಗಿಪಿ ಹಾಕೊಂಡು ಬಂದುಬಿಟ್ಟರು. ಸರ್ ಹಾಯ್ ಮಾಡ್ರಿ ಒಂದ.
ಹಾಯ್.
ಮದುವೆ ಬಂದಿರಿ?
ಅವ್ನು ಮದುವೆ ಬಂದಿರಿ.
ನಿಮ್ದು ಯಾವ್ರಿ? ನಿಮ್ದು ಇನ್ನೊಂದು ಎರಡು ಮೂರು ವರ್ಷ.
ಇನ್ನೊಂದು ಎರಡು ಮೂರು ವರ್ಷ.
ಸಚ್ಚನ ಮದುವೆ ಮಾಡ್ಕೊ ಪ್ಲ್ಯಾನ್ ಮಾಡ್ಕೊಂಡಿರ ಅಂದಂಗೆ ಆಯ್ತಾ? ಹಾಂ ಬರ್ರಿ ಒಳಗೆ ಹೋಗೋಣ. ಫಸ್ಟ್ ನಾಷ್ಟ ಮಾಡೋಣ, ಇನ್ನೂ ಟೈಮ್ ಐತೆ. ನಾಷ್ಟ ಮಾಡಿ ಉಂಡಿ ಗಿಂಡಿ ತಿಂದು ನಿಂತು ಅಂದ್ರೆ ನಾವು ನಾವು ಒದ್ರಾಗ ಚಲೋ. ಹಾಂ ಬರ್ರಿ.
ಹುಡುಗರು ಕೆಲಸ ಮಾಡಕತ್ತಾರ ನೋಡ್ರಿ. ಹುಡುಗಿಯರು ನೋಡ್ಲಿದ ಮಾಡಕತ್ತೀರ ನೀವು ಮನಸ್ಸಲ್ಲೇ ಮಾಡಕತ್ತೀರಿ?
ಏ ಇದು ನಮ್ಮ ದೋಸ್ತನ ಮದುವೆ ಸಲುವಾಗಿ ಮಾಡೋದು.
ಹಾ
ಅವನ ಹೆಸರು ಸಣ್ಣಗಿದ್ದರಿಂದ ನೋಡಿವಿ ಫಸ್ಟ್ ಕ್ಲಾಸಿಂದ. ಈಗ ಶಾಯರಿ ಕೇಳ್ಬೇಕು ನಿಮ್ಮ ಬಾಯಿಂದ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಅಕ್ಕ ಜೋರಾಗಿ ಹೇಳ್ಬೇಕು. ಶುಭೋದ ಕೇಳಿಸಿಲ್ಲ ಅಂತೆ, ಇನ್ನೂ ಕೇಳಿಸಿಲ್ಲ ಅಂತೆ.
ह्याने आता निक नेम ना सुबा म्हणले, तसं तू कुठल्या नावानं बोलतोस?
ಗುಬ್ಬಿ.
ಬಾ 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 ಬಾ.
ಇನ್ನೊಂದ್ಸರಿ ಅಕ್ಕ ನೀವ್ ಹೇಳ್ರಿ ಜೋರಾಗಿ.
ನಾವೆಲ್ಲ ಹುಡುಗ ಗಡಬಡ ಮಾಡ್ಕೊತ ಬಂದೀವಿ. ಏನು ಸ್ಟೇಜ್ ಮೇಲೆ ಯಾರೂ ಇಲ್ಲ ಇನ್ನ. ಇಲ್ಲ ಎಲ್ಲ ಹುಡುಗ ಹುಡುಗಿ ಎಲ್ಲದಾರ ಆಮೇಲೆ ನೋಡಬೇಕು. ಇಲ್ಲ ಅಡಿಗೆ ಮಾಡಕತ್ತಾರ ಈಗ ಮಸ್ತ್ ಮಸ್ತ್ ಅಡಿಗೆ ಏನಿರ್ತದೆ ಆಮೇಲೆ ತೋರಿಸ್ತೇನೆ ನಿಮಗೆ. ಇಲ್ಲಿ ಹುಡುಗರು ಬಂದು ಬಂದು ಕೂಡಲೇ ತಿನ್ನಕ್ ಚಾಲೂ ಮಾಡಿದಾರೆ ನೋಡ್ರಿ. ಇವೊಬ್ಬ ಇವೊಬ್ಬ ಇವೊಬ್ಬ. ಹಾ
ಸ್ಪೆಷಲ್ ಉಪ್ಪಿಟ್ಟು ಮಾಡ್ಸಿದಾರ.
ಉಪ್ಪಿಟ್ಟು ಸ್ಪೆಷಲ್, ಉಪ್ಪಿಟ್ಟು ಸ್ಪೆಷಲ್. ಉಪ್ಪಿಟ್ಟು ಅಂದ್ರೆ ಬ್ಲಾಗ್ ಬಂದ್ ಮಾಡ್ಬಿಡ್ತಾರೆ ಎಲ್ಲ ನೋಡೋದು. ಇವ್ರದ್ದು ಮದುವೆ ಐತ್ರಿ ಇನ್ನೊಂದು ನಾಲ್ಕು ದಿನದಾಗ, ಅದು ಬ್ಲಾಗ್ ಬರ್ತೈತ್ರಿ. ಬರೀನು ಹಾ ಇವ್ನ ಮದುವೆ ಆಗೈತ್ರಿ, ನೀವು ಬ್ಲಾಗ್ ನೋಡ್ರಿ ಒಂದು.
ನಮ್ಮ ಹುಡುಗ ಹೆಂಗದನ?
ಸರ್ ನಿಮ್ಮ ಮದುವೆ ಆದ ಬಳಿಕ ಎಕ್ಸ್ಪೀರಿಯನ್ಸ್
ಒಂಜಾರ ಒಳ್ಳೇದು ಇರ್ತದೆ, ಒಂಜಾರ ಕೆಟ್ಟನೂ ಇರ್ತದೆ.
ಒಳ್ಳೇದೇನಾಯ್ತು ಕೆಟ್ಟದೇನಾಯ್ತು ಎಲ್ಲ ಎಕ್ಸ್ಪ್ಲೇನ್ ಮಾಡ್ಬೇಕು.
ಒಳ್ಳೇದು ಜವಾಬ್ದಾರಿ ತೊಳೋರು ಬಂದರು, ಕೆಟ್ಟದು ಟೈಮ್ ಎಲ್ಲ ಭಾಳ ನೋಡ್ಬೇಕಾಗ್ತದೆ.
ಹಾ
ಟೈಮ್ ಟು ಟೈಮ್ ಬರೋದು ಹೋಗೋದು.
ಟೈಮ್ ಎಲ್ಲ ಬೇರೆ ಹುಡುಗಿ ನೋಡಕ್ ಸಿಗಂಗಿಲ್ಲ.
ಏ ಏ ಅಂಥದ್ದು ಮೊದಲಿಲ್ಲ, ಈಗಲೂ ಇಲ್ಲ,
ಹಾ ಹಾ ಮೊದ್ಲಿಂದನೇ ಇಲ್ಲ. ಖರೆ ನಂಗೆ ಗೊತ್ತಿದ್ದಿಲ್ಲ ನಿಂದೆಲ್ಲ ನೋಡಿ ನಾನು.
ಮದ್ವೆ ಮದ್ವೆಗೆ ಹೆಣ್ಣ ಇವನ್ ಜಾತಕ ಇವನ್ ನೋಡಿದ ಬರೋಬರ್ ಐತೇನಿಲ್ಲ.
ಹಾ
ಹ್ಮ್ ಹ್ಮ್ this is right.
ನಿಮ್ಗೆ ಯಾರಿಗಾದ್ರೂ ಜಾತಕ ನೋಡ್ಬೇಕಾಗಿತ್ತಂದ್ರ ಇವ್ನ್ ಕಾಂಟ್ಯಾಕ್ಟ್ ಮಾಡ್ರಿ, ಕರೆಕ್ಟಾಗಿ ಜಾತಕ ತೆಗೆದು ಕೊಡ್ತಾ.
ಹಾ
ನಾ ಎಲ್ಲರೂ ನೋಡಂಗಿಲ್ಲ, ನಂದು ಅಟ್ ನೋಡ್ತೀನಿ ನಾ.
ಶುಭ ಹಾ ಶುಭನ್ ಮದ್ವೆ ಇದು ಇದ ಟೈಮ್ಗೆ ಇದ ತಿಂಗಳದಾಗ ಆಗ್ತೈತೆ ಹೇಳಿದಿಲ್ ಸ್ಮಯ.
ಹಾ ಹಾ ಹೇಳಿದ್ದಿಲ್ಲ, ನಮ್ಮ ಮನ್ಯಾಗ ಕುತ್ಕೊಂಡು ಹೇಳಿದ್ ನಾವು ಕೇಳ್ಕೊಂಡಿದ್ದು ಹಂಗಾಯ್ತ.
ನಮ್ಮ
ಓಕೆ ಓಕೆ.
ಹಾ ಇಲ್ಲಿ ಬಂದ್ ನೋಡ್ರಿ ಮೆಂಬರ್ ಮತ್ತೊಬ್ಬ. ನಿಂದ ಯಾವಾಗ ಮದುವೆ? ಹಾ ಹುಡುಗಿ ನೋಡಿ ನೋಡ್ಬೇಕ.
ನಮ್ಮ ಮನೆ ಕೂತ್ ಏನ್ ಹೇಳಿದೆ?
ಬಂದೇವು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಒಂದು ಆ ಎಷ್ಟು ಮೂರು ತಿಂಗಳಿಂದ ಟೈಮ್ ಕೊಟ್ಟಿದ್ದೆ, ಮೂರು ತಿಂಗಳು ಟೈಮ್ ಕೊಟ್ಟಿದ್ದು, ಮೂರು ತಿಂಗಳದಾಗ ಮದುವೆ ಫಿಕ್ಸ್.
ಹ್ಞೂ
ಸೊ ಯಾರ್ಯಾರಿಗೆ ಮದುವೆ ಆಗಿಲ್ಲ ಎಲ್ಲರೂ ಮಹೇಶಿಗೆ ಕಾಂಟ್ಯಾಕ್ಟ್ ಮಾಡ್ರಿ, ಮದುವೆ ಮಾಡ್ಕೊಡ್ತಾ.
ಸರ್, ಎಷ್ಟು ಫೀ ಅದು ತಗೋತೀರೇನು ಮತ್ತೆ?
ಫ್ರೀ.
ನಮ್ಮದು ಅಷ್ಟು ಇದ್ನ ಫ್ರೀ, ಎಲ್ಲರೂ ನೋಡಂಗಿಲ್ಲ.
ಹಾಂ, ನಮ್ಮದ್ರ ನೋಡ್ತೀರಿಲ್ಲ?
ನಿಂದ ಅಷ್ಟೇ
ನಂದಷ್ಟ.
ಆಯ್ತು. ಎಲ್ಲ ಅದು ಅದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಅಲ್ಲ, ಎಲ್ಲರೂ ನೋಡ್ಕೋತ ಕುಂದಿರ್ಲಕ್ಕ.
ಹಾಂ,
ಅದಕ್ಕೆ ನಮ್ದು ಅಷ್ಟೇ, ನಮ್ದು ನೋಡೋದು.
ಬಾಳೆಹಣ್ಣು ಐತಿ, ಉಪ್ಪಿಟ್ಟು ಐತಿ, ಮತ್ತು ಆಮೇಲೆ ಚುರುಮುರಿ. ಚಾ ಚಾ ಬೇಕು ಎಲ್ಲಿ ಹೋಗಿದ್ರಿ ಇದೇನು ಇಲ್ದ್ರೆ ಕಟ್ಟೋದ್ಕರಿ ಚಾ ಅನ್ನೋದು ಭಾಳ ಇಂಪಾರ್ಟೆಂಟ್ ಮ್ಯಾಟ್ರ್ ಐತಿ ಲೈಫ್ ಒಳಗೆ. ಹಾಂ, ಲೈಫ್ ಒಳಗೆ ಚಾ ಬೇಕು. ನಾಷ್ಟ ಮಾಡ್ತೇವ್ರಿ ಅನ್ಕ ಪಟ ಪಟ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ ನಮ್ದು. ಹಾಂ, ಬರ್ತೀವಿ. ನಾಳೆ ನಿನ್ನ ಹೆಂಡತಿ ಬರ್ತಾಳ, ಅನ್ಕದಾಗ ನಾ ತಿನ್ನಿಸ್ತಾ. ಹಾಂ, ಈ ಚಾ ನನಗೆ ಇವತ್ತು ಜೀವಂತ ಇಡೋದೈತಿ ಅಂದ್ರೆ, ಇವತ್ತು ಎನರ್ಜಿಯಾಗಿ ಇರೋದೈತೆ ಅಂದ್ರೆ ಈ ಒಂದು ಕಪ್ ಚಾದಿಂದ ನಾನು ಇವತ್ತು ಎನರ್ಜಿಯಾಗಿ ಇರ್ತೇನೆ ರೀ ಸಾವ್ಕಾರ. ಚಾ ಭಾಳ ಇಂಪಾರ್ಟೆಂಟ್ ಲೈಫ್ ಒಳಗೆ. ನೋಡ, ಮದುವೆ ಕರ್ನಾಟಕದವ್ರದ, ಮದುವೆ ಮಾಡೋದೇ ಮಹಾರಾಷ್ಟ್ರದಾಗ, ಬರ್ಜಿ ಯುಪಿದವ್ರು.
ಬರ್ಜಿ ಹೋಗ್ತದವ.
ಆ, ಇದೆಲ್ಲ ಟ್ವಿಸ್ಟ್ ಐತಲ್ಲ, ಬರೋಬರ್. ಮದುವೆ ಆಗೈತಿ, ಹಾಗೆ ಒಂದ್ ಎಷ್ಟು ತಿಂಗಳೈತಿ ಈಗ?
ಹಾಂ, ನಾಲ್ಕು ತಿಂಗಳಾಯ್ತು.
ಆಯ್ತಲ್ಲ, ಮದುವೆ ಆಗೈತಿ.
ಹಾಂ,
ನಿನ್ಗೆ ಹೆಂಗ ಅನಸ್ತೈತಿ? ಚಲೋನೋ ಕೆಟ್ಟು ಮದುವೆ ಆಗಿದ್ದೆ ಹೆಂಗಂತಿ? ಯಾಕಂದ್ರೆ ನಾವು ಹಾ
ನನಗೆ ಚಲೋ ಅನಸ್ತ, ಪ್ರತಿಯೊಬ್ರು ಬೇರೆ ಬೇರೆ ಇದೆ. ನನಗೆ ಚಲೋ ಅನ್ಸ್ತ, ಒಬ್ರಿಗೆ ಕೆಟ್ಟನು ಅನಸ್ತ.
ನಿಂಗ ಹಂಗಿಲ್ಲ, ಆ ವೈನಿಗೇನು ಹೇಳಕ್ ಇಷ್ಟಪಡ್ತೀನಿ ನಿನ್ ಕಡೆಯಿಂದ ಅಂದ್ರೆ ನಿನಗೆ ಹೆಂಗ ಅನಿಸ್ತು ನಾಲ್ಕು ತಿಂಗಳ ವೈನಿ ಬಂದಾಗ ನಿನ್ನ ಲೈಫ್ ಒಳಗೆ ಹೆಂಗ್ ಚಲೋ ಆಯ್ತು, ಏನೇನ್ ಚಲೋ ಆಯ್ತು ಹೇಳ ನಂಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ.
ನೀನು ಮಾಡೋಕೆ ನಿನಗೆ ಗೊತ್ತಾಗ್ತದ. ಎಲ್ಲ ಒಳ್ಳೇದೇ ನಡ್ದ, ಎಲ್ಲ ಒಳ್ಳೇದ್ ನಡ್ದ.
ಹಾ, ಏನೇನ್ ನಡ್ದೈತಿ, ಏನೇನ್ ಚಲೋ ಐತಿ, ಪಾಯಿಂಟ್ ಟು ಪಾಯಿಂಟ್ ಹೇಳ್ಬೇಕು.
ಪಾಯಿಂಟ್
ಇದನ್ನ ಹೇಳ್ಬೇಕು.
ಹಾ
ಜವಾಬ್ದಾರಿ ತೊಳೋರ್ ನಮಗ್ ಒಬ್ಬರೇ ಆಗ್ಯಾರ.
ಹಾ
ಅದು
ಮದುವೆ ಆದ್ರೆ ಚಲೋ, ಮದುವೆ ಆದ್ರೆ ಚಲೋ.
ಮದ್ವೆ ಆಗಿದ್ನು ಚಲೋ, ಮದ್ವೆ ಆಲಾರ್ದ್ನು ಚಲೋ.
ಹಾಕ್ರಿ, ನಿಮ್ ಮದುವೆ ಆದ್ಬೇಕು ನಾಲ್ಕು ತಿಂಗಳ ಒಳಗೆ ಏನೇನ್ ಏನೇನ್ ಸುಖ ಅನುಭವಿಸಿ ಅದು ಹೇಳ ಫಸ್ಟ್.
ಮದ್ವೆ ಆದ್ಮೇಲೆ ಜವಾಬ್ದಾರಿ ಭಾಳ ತೊಳೋರೊಬ್ರು ಬರ್ತಾರ.
ಹಾ ಹಾ ಹಾ
ಪ್ರತಿಯೊಂದ್ ಸರಿ ಟೈಮ್ ಟು ಟೈಮ್ ಊಟ ಕಾಳಜಿ ನೋಡೋರು ಬರ್ತಾರೆ, ಅದು ಒಳ್ಳೇದು.
ಟೈಮ್ ಟು ಟೈಮ್ ಊಟ ಕೊಡ್ತಾರ ನಿಂಗ, ಕಾಳಜಿ ಮಾಡ್ತಾರ.
ಹ್ಮ್ ಹಾ
ವೈನಿ ಅದು ಸೀರೆ ಅದು ಬೇಕಾದ ಕೇಳಿದಾಗ ಸಿಟ್ಟು ಮಾಡ್ಕೋತೇನೆ, ಡೈರೆಕ್ಟ್ ಕೊಡಿಸ್ತಿ.
ಹಾ ತೋತೆ ಏ ಡೈರೆಕ್ಟ್ ಡೈರೆಕ್ಟ್ ಕೊಡು.
Happy married life.
Thank you.
ವೈನಿ happy married life.
ಇಲ್ಲ ಇಲ್ಲ ಇಲ್ಲ.
ಜೋಡಿ ಹೆಂಗ ಅನ್ಸೈತಿ?
ಜೋಡಿ ಭಾರಿ.
ಹಾ,
ಜೋಡಿ ಭಾರಿ. Thank you bye.
Thank you bye.
ಆದ್ರೂ ಒಳ್ಳೇದು, ಆಲಿಕಂದ್ರೂ ಒಳ್ಳೇದು. ಒಟ್ಟಿನಲ್ಲಿ ಬೀಳೋದು.
ನಿನ್ನ ಮನಸ್ಸಿನಾಗ ಏನೈತೆ? ನಿನ್ನ ಮನಸ್ಸಿನಾಗ ಏನೈತೆ ಅಂದ್ರೆ ಈಗ ಬೇರೆದವ್ರ ಮದುವೆ ಬಿದಿ ಮಾಡಿ ನೋಡಿ ನಿನಗೂ ಮದುವೆ ಮಾಡ್ಕೋಬೇಕು ಅನಿಸ್ತದೆಯೋ?
ಅದೊಂದು ಅದು ಮದುವೆ ಮಾಡ್ಕೊಳ್ಳೋದು ಎಲ್ಲ ಹುಡುಗರಿಗೆ ಅನಿಸ್ತೈತಿ, ಬಟ್ ಒಳ್ಳೆ ಹುಡುಗಿ ಸಿಗಲಿ ಅನ್ನೋದು ಅಷ್ಟೇ ಆಸೆ.
ಹುಡುಗಿ ಒಳ್ಳೆ ಹುಡುಗಿ ಸಿಕ್ಕ್ರ
ಮಾಡ್ಕೊಳ್ಳೋದು ಈಗಂದ್ರೆ ಹೀಗೆ ನೋಡ್ತೀನಿ, ಇಲ್ಲೇ ಇಲ್ರಿ.
ನೋಡಾಕತ್ತೀನಿ, ನಾನು ನೋಡಾಕತ್ತೀನಿ, ಕಾಣಲಾಗ ಅವ್ರ ಕರೆ.
ಆಲ್ರೆಡಿ ಒಬ್ಬ ಸಿಕ್ಕ.
Thank you bye. ಸಿಕ್ಕಾಳ?
I think next marriage video ನಂದೇ ಆಗ್ಬೋದು.
ರಮ್ಯಾ, ನಿಂದ ಯಾವಾಗ ಮದುವೆ?
ನಿಂದಾದ್ಮೇಲೆ.
ನಾ ಮದುವೆನೂ ಮಾಡ್ಕೊಳಂಗಿಲ್ಲ.
ನಾನು ನಿಂದಾದ್ಮೇಲೆ ಮಾಡ್ಕೋ. ನಿಂದ ನಾನು ಮಾಡ್ಕೊಲ್ಲ.
ನಾ ಮದುವೆನೂ ಮಾಡ್ಕೊಳಂಗಿಲ್ಲ. ರಮ್ಯಾ, ಮದುವೆ ಆಗ್ಬೇಕು ಆಗ್ಬಾರ್ದು?
ಹಿಂಗ ಇದ್ರ ಹಿಂಗ ಖುಷಿ ಖುಷಿ ಇರ್ಬೇಕಂದ್ರ ಆಗಬಾರ್ದು, ಹಳ ಹಿಡಿಬೇಕಂದ್ರ ಹಾಕಬೇಕು.
ಗುಲಾಬ್ ಜಾಮೂನ್ ತಗೊಂಡ್ ಬಾ.
ಮದುವೆ ಆಗಿದ್ರಿ ನಿಮ್ದು?
ಆಗ್ಯದ ಒಂದ್ಸಲ, ಒಂದ್ಸಲ ಆಗೈತಿ.
ಎರಡು ಸಲ ಆಗಿದೆ ಅಂತ ಕೇಳ್ಪಟ್ರಿ.
ಇಲ್ಲ ಇಲ್ಲ, ಒಂದೇ ಸಲ ಆಗಿದೆ.
ಒಂದೇ ಸಲ ಆಗಿದೆ. ಭಾಳ ಒಣಗಿದಿಲ್ಲ ನೋಡಕ.
ಒಣಗಿದೆ, ಒಣಗಿ ತಿನ್ನಾಕತ್ತೇನೆ.
ಮದುವೆ ಮದುವೆ ಆದಾಗಿಂದ ಒಣಗಿ ಬಿಟ್ಟಿದಲ್ಲ ಫುಲ್ ಎಲ್ಲ ಬಡಕಾಗಿದೆ. ಟೆನ್ಷನ್
ಆದಿರಿ ಒಂದ್ ಸ್ವಲ್ಪ ಹಂಗ ಆದಿದಿ ಮದುವೆ ಮಾಡ್ಕೊ ನೀನು, ಆಗ ಮೇಲೆ ಗುರ್ತಾದಿ.
ಮದುವೆ ಆದ ಬಗ್ಗೆ ಖುಷಿ ದುಃಖ?
ಖುಷಿ ಆದಿ ಒಂದ್ ಸ್ವಲ್ಪ ದಿನ ಖುಷಿ, ಸ್ವಲ್ಪ ದಿನ ದುಃಖ ಎಲ್ಲ ನಡೀತೈತಿ.
ಏನೇನಾಗ್ತೈತಿ?
ಖುಷಿ ಏನ್ ಮಾಡ್ಕೊಂಡ್ ಮೇಲೆ ಗುರ್ತಾದೈತಿ.
ದುಃಖ ಏನಾಗ್ತೈತಿ? ದುಃಖ ದುಃಖ ನಿಂದ್ರೆ ನಾ ನೈಟ್ ನೋಡಿ ಬ್ಲಾಗ್ ನೋಡಿ.
ನಮ್ದಂತೂ ನೀವೆಲ್ಲ ಕೇಳಿದಿರಿ.
ಖುಷಿ ಹರಡೈತಿ ನಿಮ್ದು. ಒಟ್ಟು ದುಃಖ ಅನ್ನೋದು ಇಲ್ಲ.
ದುಃಖ ಅನ್ನೋದು ಎಲ್ಲ ಖುಷಿ.
ಇವ್ರ ಇವ್ರ ಪ್ರಕಾರ ಮದುವೆ ಆದ್ರೆ ದುಃಖ ಅನ್ನೋದು ಇಲ್ಲ ಅಂತ, ಖುಷಿನಂತ ಲೈಫ್ ಒಳಗೆ ಬರೀ ಟೆನ್ಷನ್ ಇಲ್ಲ ಅಂತ ಇವ್ರು ಮದುವೆ ಆಗಿದ್ದಕ್ಕೆ
ಖುಷಿಯಾಗಿರ್ಬೇಕ್ರಿ, ದುಃಖ ಯಾವತ್ತೂ ಇರಬಾರ್ದು ಮನುಷ್ಯ.
ಹೌದು. ನಿನ್ ಮದುವೆ ಆಗಿದನ?
ಸಿಂಗಲ್.
ಸಿಂಗಲ್. ಮದುವೆ ಯಾವಾಗ್ರಿ?
Next year. Next year.
Next year ಮದುವೆ ಕರೀತಾರಲ್ಲ ಮತ್ತೆ?
ಕರೆ ಅವ್ರಿ ಕಂಪಲ್ಸರಿ.
ಮದುವೆ ಆಗಿದ್ರೆ ಸ್ಪೆಷಲ್ ಮಾಡಿಸ್ರಿ.
ಫಸ್ಟ್ ಇನ್ವಿಟೇಷನ್ ಮಾಡಿ ಉಡಾ ಮಂಜುಗ.
ಆಡಿಯನ್ಸ್ ಎಲ್ಲರೂ ಬರ್ತಾರೆ.
ಓಕೆ ಓಕೆ, ಎಲ್ಲಾರು ಎಲ್ಲ ಗ್ರೂಪ್ ಎಲ್ಲ.
ಅಣ್ಣ ಎಂತಿನ ಬಿಟ್ಟ
ಹೆಂತಿನ ಬಿಟ್ಟು ನಾನು ಫಸ್ಟ್ ನಮ್ಮ ತಮ್ಮದ್ರಿಗೆ ಕೊತ್ತೇನು, ಅವ್ರು ಕರೆದ್ರನ ಬಂದೆ. ಆಮೇಲೆ ಹೆಂಡತಿ ಮಾತು ಅಂತೀನಿ.
ಇದೇ ಇದೇ ಸ್ಟೇಟ್ಮೆಂಟ್ ಅವ್ರು ಬಂದಾಗ ಕೊಡ್ಬೇಕು ನೀ.
ಓಕೆ, ಕೊಡ್ತೇನೆ ನಾನು.
ನೋಡ ಅವ್ರಿಗೆ ಅಂಜಿ ಮತ್ತೆ ನಾ ಊಟ ಮಾಡಿಲ್ಲ ಹಂಗ ಹಿಂಗ ಹೇಳ್ಬಾರ್ದು.
ಬರಕ್ ಬೇಕಣ್ಣ.
ಊಟ ಮಾಡತಿ, ಒಬ್ಬ ಊಟ ಮಾಡತಿ.
ಮತ್ತೆ ಏನು ಮನ್ಯಾಗ.
ಎಲ್ಲದಾರ ವೈನಿ? ಹಾ?
ಮನ್ಯಾಗ ಬಿಟ್ಟು ಬರ್ಲಿ.
ಎಂತ ಮೆಂಬರು ನೀವು ಮನ್ಯಾಗ ವೈನಿನ ಬಿಟ್ಟು ಬಂದಿ?
ಸಮಾಧಾನ ಊಟ ಮಾಡ್ತಾರ ನಾವು.
ಅಂದ್ರೆ ಕಿರಿಕಿರಿ ಆಗ್ತೈತಿ.
ಬಿಟ್ಟಿದ ಅಂದ್ರೆ ಊಟ ಮತ್ತೆ
ಮದುವೆ ಆಗಿದ್ದು ನಿಂಗೆ ಸುಖದಾಗಿಲ್ಲ, ಕಿರಿಕಿರಿ ಆಗತೈತೇನ?
ಯಾರು ಸುಖದ ಅದ ಅದು ಹೇಳ.
ಹಾ, ಸುಖಾನೇ ಇಲ್ಲ.
ಯಾರಿದಾವ ಇದನ್ನ ಹೇಳ.
ನಾಯಿ ಯಾರು ಇಲ್ಲ.
ಯಾರಿದ? ಯಾರಿಲ್ಲ.
ಓ, ಅವ್ರಂದ್ರೆ ಸುಖದಾಗದ್ರ ಸಂತೋಷನ.
ಸುಳ್ಳು ಹೇಳ್ತಾವ ಎಲ್ಲ.
ಹಾ, ಏನ್ ಕಷ್ಟ ಏನಾಗೈತಿ ನಿಮ್ಗೆ ಮದುವೆ ಆಗಾನ?
ಟೈಮ್ನಾಗ ಮನೆಗೆ ಹೋಗ್ಬೇಕಲ್ಲ ಈಗ. ಊಟ ಮಾಡಿ ಎಲ್ಲ ಎಲ್ಲಿ ಹೋಗ್ತಾನೆ?
ಹಾ, ನಾ ಸಿಂಗಲ್ ಅದ, ನಮ್ಮ ಮದುವೆ ಆಗಿಲ್ಲ.
ನೀ ಎಲ್ಲಿ ಹೋಗ್ತಿ? ನೀ ಹೇಗೆ ಹೋಗ್ತಿ? ಹೊರಗಡೆ ಹೋಗ್ತಿಲ್ಲ ಈಗ?
ಹಾ,
ನಾ ಎಲ್ಲಿ ಹೋಗ್ತಿ? ಮನೆ ಕಡೆ.
ಮನೆ ಕಡೆ.
ಮತ್ತೆ
ಕಷ್ಟ ಆಯ್ತು ಬಿಡ್ಕರೆ, ಚಲೋ ಬೇನ್ರಿ ಆಗಿರ್ಬೇಕಲ್ಲ ಜರ.
ಚಲೋ ಇದಾವಲ್ಲ, ಟೈಮ್ನಾಗ ಊಟ ಸಿಗ್ತಾವ.
ಟೈಮ್ ಟೈಮ್ ಊಟ ಸಿಗ್ತದೆ.
ಮತ್ತೆ?
ನಿಮ್ದು ಮದುವೆ ಐತೆ ಅಂತ ಕೇಳ್ಪಟ್ರಿ. Advance happy married life.
Thank you sir, thank you, thank you.
ಯಾವಾಗ ಐತ್ರಿ ಮದುವೆ?
ಇಪ್ಪತ್ನಾಲ್ಕು.
ಬರ್ರಿ ಎಲ್ಲರೂ ಮದುವೆ ಇಪ್ಪತ್ನಾಲ್ಕಿಗೆ ಮಸ್ತ್ ಮಸ್ತ್ ಅಡಿಗೆ ಮಾಡ್ತಾರೆ.
ಬರ್ರಿ ಬರ್ರಿ.
ಬಜೆಟ್ ದೊಡ್ಡದೈತಲ್ರಿ ಸರ್?
ಬಜೆಟ್ ಬಜೆಟ್ ಹೊರಗೆ
ಬರೋಗೈತ್ರಿ.
ಬಜೆಟ್ ಹೊರಗೆ.
ಮದುವೆ ಆಗೋದಕ್ಕೆ ಫುಲ್ ಖುಷಿ ಐತಿರದ?
ಖುಷಿ ಐತಿ, ಖುಷಿ, ಭಾಳ ಖುಷಿ.
ಯಾಕಂದ್ರೆ ಅವ್ರು ಏನು ಹೇಳಕತ್ತಾರ, ಖುಷಿ ಇಲ್ಲ ಅನ್ನಕತ್ತಾರ ಅವ್ರು.
ಖುಷಿ ಐತಿ. ಅವನ್ ಏನಿಲ್ಲ ಹಂಗ ಅಂತಾರೆ, ಅವ್ನ್ ಹಂಗ ಅಂತಾರೆ ಅವ್ರೆ.
ಹಾ, ಅವ್ರ ಹಂಗ ನೀವು ಖುಷಿ ಐತಿ?
ನಾವು ಒಟ್ಟು ನಾವು ಖುಷಿ. ನಾವು ಒಟ್ಟು ಫೋನ್ ಹಚ್ತೀವಲ್ಲ ಎಲ್ಲ ಚಲೋ ಐತಿ.
ಫೋನ್ ಹಚ್ಚಿರಿಲ್ಲ? ಏನಂದ್ರ?
ನಿಮ್ಮ ಹುಡುಗಿ ಹೆಸರೇನ?
ಹಾಂ,
ಹುಡುಗಿ ಹೆಸರೇನು?
ನಿಮ್ಮ ಹುಡುಗಿ ಹೆಸರೇನ?
ನಮ್ರತ.
ನಮ್ರತ. ನಿಮ್ಮ ಹುಡುಗಿಗೆ ಏನ್ ಹೇಳವ?
ಯಾನ್ ಹೇಳಿದೆ?
I I love I I love you ಅಂತ ಹೇಳು.
ನೋಡೀಗ ಬ್ಯಾರೆದಾರ ಮಧ್ಯೆ ಊಟ ಮಾಡಕ್ತೀನೋ, ನಾ ಊಟ ಮಾಡೋನು
I I love you ಅಂತ ಹೇಳು. I ಹಾಂ, ಏ ಪೂರ್ಣ
ಒಂದ I love you.
ಒಂದ ಇಲ್ಲ ಹೇಳ.
ಹಾಂ,
ಎಲ್ಲಿ ಕರೆಕ್ಟಾಗಿ ಹೇಳ, ಹೆಸರು ತಗೊಂಡು ಹೇಳು.
Namrata I love you.
ಎಷ್ಟು ದಿನ ಉಳಿದ ಮದುವೆಗಿನ್ನ?
Pass ಪಾಂಚ್ ದಿವಸ, ನಾಲ್ಕು ನಾಲ್ಕು ಐದು ದಿವಸ, ಐದು ದಿವಸ ಯಾವಾಗ ಯಾವಾಗ ಬರಲಿ?
ಐದು ದಿವಸ. ಐದು ದಿವಸ ಯಾವಾಗ ಬರ್ಲಿ ಹಿಂಗೆ ಆಗತೈತಲ್ಲ ನಿಂಗೆ? ಯಾವಾಗ ಬರ್ತಾಳು, ಯಾವಾಗ ಮದುವೆ ಆಗ್ತದೆ?
ಒಂದು ತಟ್ನಾಗ ಯಾವಾಗ ಉಣ್ಣದ? ಒಂದು ತಟ್ನಾಗ ಉಣ್ಣದೈತಿ.
ಹಾಂ ಹಾಂ ಹಾಂ, ಹೆಸರು ತಗೋ, ಹೆಸರು ತಗೋ.
ಇಪ್ಪತ್ನಾಲ್ಕು ತಾರೀಕು ಲಘು ಬಾ, ಫಿಕ್ಸ್. ನಮ್ರತ ಲಘು ಬಾ.
ಲಘು ಬಾ. ಮದುವೆ ಆಗೋ ಪ್ಲ್ಯಾನ ಯಾವಾಗ?
ನೋಡು ಮುಂದೆ ನಿಮ್ಮ ಅಣ್ಣನ ಅದು ಕೂಡ್ಲೆ
ಲವ್ ಮ್ಯಾರೇಜ್ ಇಲ್ಲ, love marriage arrange marriage?
Arrange marriage ಅದ ಬೈ. ನಮ್ಗೆ ಯಾರ ನಿಮ್ಮ ಅಣ್ಣ ಕೇಳಿ ಓದಿ ಯಾರ
ನಂಗೆ ಲವ್ ಮ್ಯಾರೇಜ್ ಅಂತ ಹೇಳಿದ್ಲ ಅವ. ಇಲ್ಲ, ಲವ್ ಮ್ಯಾರೇಜ್ ಐತೆ ಪ್ಲ್ಯಾನ್ ಹೇಳಿದ ಅವ ಹೇಳಿದೆ.
ಇಲ್ಲ ಲವ್ ಮ್ಯಾರೇಜ್
ಅವ್ರದ್ದು ಕೇಳ್ತಾನೆ ನೆಕ್ಸ್ಟ್.
ನಂದಿಲ್ಲಪ್ಪ, ನನ್ನ ಅರೇಂಜ್ ಮ್ಯಾರೇಜ್.
ಖರೆ ಹೇಳ್ರಿ, ಅರೇಂಜ್ ಮ್ಯಾರೇಜ್ ಅಲ್ಲ?
ಹಾಂ, Next year.
ಯಾವಾಗ ರೀ ಮದುವೆ? Next year ಆಯ್ತು, ಜೋರ್ಲೆ ಮದುವೆ. ನೋಡಿ ಹುಡುಗಿ ನೋಡಿರೇನು ಇಲ್ಲ ಏನ?
ಇನ್ನೂ ಇಲ್ಲಪ್ಪ, ಸರ್ಚಿಂಗ್.
ಕರೆ ಒಬ್ಬೊಬ್ರು ಅನ್ನಕತ್ತಾರ ಮದುವೆ ಆದ್ರೆ ಭಾಳ ಕಷ್ಟ ಅದ ಅನ್ನಕತ್ತಾರ. ನಾನು ಮದುವೆ ಆಗೋ ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿ.
ನಂಗೆ ಬೇಕಪ್ಪ ಮದುವೆ.
ಮದುವೆ ಅಂದ್ರೆ ಇಂಟ್ರೆಸ್ಟ್ ಐತೋ? ಮನೆ ಮನೆ ಸಂಬಂಧ ಹೆಂಗ?
ಮನೆ ಸಂಬಂಧಲ್ಲ.
ಮನೆ ಸಂಬಂಧ ಮದುವೆ ಆಗೋ ಪ್ಲ್ಯಾನ ಆದ್ರೆ ನಿಂಗೆ ಬೇಡ,
ಹ್ಞೂ ಹೌದು, ಏ ನಂಗೂ ಬೇಕಲ್ಲ.
ನಿಮಗೆ ಬೇಡ ಮದುವೆ ಮನೆ ಸಂಬಂಧ.
ಏ Bye next.
Love marriage arrange marriage ನಿಂದ?
Love marriage.
Love marriage. ಬಾಬಾ ಬಾಬಾ ಬಾಬಾ, ಹೆಂಗೆ ನಡ್ದೈತಿ ಸಂಸಾರ?
ಸಂಸಾರ ಚಲೋ ನಡ್ದೈತ್ರಿ.
ಮದುವೆಗಿದ್ರೆ ಮಸ್ತ್ ಇತ್ತು, ಏನ್ ಮದುವೆ ಆದ್ರೊಳಗೆ ಭಾರಿ ಐತಿ?
ಮದ್ವಿಗಿಂತ ಮೊದ್ಲು ಮಸ್ತ್ ಐತ್ರಿ.
ಮದುವೆಗಿದ್ರೆ ಮೊದ್ಲು ಮಸ್ತ್, ಎಲ್ಲಿ ಬೇಕಲ್ಲಿ ತಿರ್ಗಾಡಕ್ ಹೋಗಕ್ ಬರ್ತಿದ್ದೆ, ಎಲ್ಲ ಇರ್ತಿತ್ತು. ಈಗ
ಈಗೂ ತಿರ್ಗಾಡ್ತೀವ್ರಲ್ಲ,
ಕರೆ ಈಗ ಹಂಗ
ಈಗೂ ಪೈಲಾದಂಗಿರ್ಲಿ.
ಮತ್ತೆ ಒಬ್ಬ ಬಂದು ಕರ್ಕೊಂಡ್ ಯಾಕೆ ಬಂದಿಲ್ಲ?
ಊರಿಗೆ ಹೋಗ್ಯಾರ.
ಊರಿಗೆ ಹೋಗ್ಯಾರ. ಊರಿಗೆ ನಿನ್ನ ಬೈಕ್ ಬೇಕಂತ ಕಳ್ಸಿ ಬಂದಿಲ್ಲ. ಇಲ್ಲಿ ಹುಡುಗಿಯರ್ ನೋಡಕ್ ಸಿಗ್ತಾರ.
ಮದ್ವಿ ಆ ಕಡೆ ಆ ಕಡೆನೂ ಮದ್ವೆ ಆದತ್ತೆ, ಆ ಕಡೆ ಹೋಗ್ಯಾರ.
ಇಲ್ಲಿ ಇಲ್ಲಿ ಹುಡುಗಿಯರ್ ಅದು ಮದುವೆ ಹುಡುಗಿಯರ್ ನೋಡಕ್ ಸಿಗ್ತಾರ, ಬೇಕ್ ಬೇಕಂತ ಊರ.
ಆ ಕಡೆನೂ ಮದ್ವೆ ಆದ ಆ ಕಡೆ ಹೋಗ್ಯಾರ, ಈ ಕಡೆ ಮದ್ವೆಗೆ ನಾ ಬಂದೀನಿ.
ಆ ಈ ಮಸ್ತ್ ಮಸ್ತ್ ಹುಡುಗಿಯರ್ ನೋಡಕ್ ಸಿಗ್ತಾರಂತ ಮದುವೆ. ಹನ್ನೊಂದು ವರ್ಷದಲ್ಲ ಮದುವೆ ಆಗತೈತಿ. ಹನ್ನೊಂದು ಯಾವ ಮದುವೆ ಮಾಡೋದ?
ಅಣ್ಣಂದು ಈ ವರ್ಷ ಮಾಡೋದ್ಲ, ಈ ವರ್ಷ ಇಲ್ಲ ಮುಂದಿನ ವರ್ಷ ತಗ ಮಾಡೇ ಬಿಡೋದ.
ಹಾ, ಹುಡುಗಿ ನೋಡು.
I love you Nikhita. Ankita, I love you.
ಮದುವೆ ಮಾಡಿದ್ದು ಹಳ್ಳಕ್ಕೆ ಹೋಗ್ಬೋದು ಒಬ್ಬನ. ಊಟಕ್ಕೆ ಏನೇನು ಮಾಡಿದಾರ ಸರ್? ಇದೇನ್ರಿ ಸರ್? ಯಾವ್ದ್ರಿ? ಮಿಕ್ಸ್ ವೆಜ್ ರೀ, ಮಿಕ್ಸ್ ವೆಜ್ ರೀ. ಮತ್ತಿದ್ರಿ ಮಟ್ಕಿ ಮಿಕ್ಸ್ ವೆಜ್ ಭಾಜಿ ಎರಡು ಅದಾವ್ರಿ, ಎರಡು ಪ್ರಕಾರ ಪಲ್ಯ, ಚಪಾತಿ ಬಿಸಿ ಬಿಸಿ. ಲಿಂಬಿಕಾಯಿ ಬೇಕ್ರಿ, ಲಿಂಬಿಕಾಯಿ ಇಲ್ದ ಊಟ ಆಗೋದಿಲ್ಲ. ಮೂರು ಅಟ್ಕ ಇಟ್ಟಾರ ನೋಡಿ, ಮೂರು ಅಟ್ಕದಾಗ ಏನೇನು ಕೊಡ್ತಾರ. ಗುಲಾಬ್ ಜಾಮೂನ್ ಮಾಡಿದಾರ ನೋಡ್ರಿ, ಗುಲಾಬ್ ಜಾಮೂನ್ ಅವ ನಾಲ್ಕು ನಾಲ್ಕು ಕೊಡಾಕತ್ತಾರ ಸರ್. ನಾಲ್ಕನ್ರಿ?
ರೆಸ್ಪೆಕ್ಟ್ ಇಲ್ಲ ನಿಮ್ಗ.
ಕಿಮ್ಮತ್ತಿಲ್ಲೋ ಮಾಮ. ಶಾಂಡಿಗೆ ಸರ್, ಶಾಂಡಿಗೆ ಎಲ್ಲಿಂದ ತಂದಿರಿ?
ಹಪ್ಳ ಹಪ್ಳ
ಹಪ್ಪಳ ಅಲ್ರಿ, ಶಾಂಡಿಗೆ. ಎರಡು ಪ್ರಕಾರ ಪಲ್ಯ ಇದು ಬಹುತೇಕ ಮಿಕ್ಸ್ ವೆಜ್, ಮಟ್ಕೆ ಪಲ್ಯ, ಚಪಾತಿ, ಶಾಂಡಿಗೆ, ಗುಲಾಬ್ ಜಾಮೂನ, ಮಟ್ಟ, ಗಾರ್ ಮಟ್ಟ, ಬಿಸಿ ಸಾರ. ಗುಲಾಬ್ ಜಾಮೂನ್ ತಿನ್ನೋ ಸಮಯ.
ಮಟಲಿ ಮಟಲಿ
ಹರಿಯೋದ್ರಿಂದ ಹಸುವಾಗಿದಾವು, ಒಂದು ತುತ್ತು ನೀರು ಕುಡ್ದಿಲ್ಲ. ಒಂದು ಗುಟ್ಟಕ್ಕೆ ಒಂದು ಗುಟ್ಟಕ್ಕೆ. ನಿಮ್ದೇನಾರ ಮದುವೆ ಅದು ಇತ್ತಂದ್ರೆ ಹೇಳ್ರಿ, ಫ್ರೀ ಊಟ ಮಾಡಕ್ಕೆ ನಾ ಬರ್ತೇನೆ, ಗಿಫ್ಟ್ ತರಂಗಿಲ್ಲ ಅಟ್ಟ. ಫ್ರೀ ಊಟ ಐತಂದ್ರೆ ಬೆಂಕಿ ಬೈ, ರೊಕ್ಕ ಕೊಟ್ಟೈತಂದ್ರೆ ಸರಿ ಇಲ್ಲ ಅಂತ ಅಷ್ಟೇ.
ಅದಕ್ಕೆ ಹಿಂಗಾಗಿ ನಾವು ಪ್ರೀತಿ
ಹಂಗ ಕೊಡು, ಬೈಸಪ್ ತೋರ್ಸು.
ಬೈಸಪ್ ಇಲ್ಲ
Bicep family pack, family pack ಐತೆ ನಮ್ದು.
family ಬೇಕಾಗಿಲ್ಲ.
ಎಲ್ಲ ಫ್ರೀ ಊಟ ತಿಂದಾಗೈತೆ ನಮ್ದು. ಹಿಂಗೆ ಎಲ್ಲರೂ ಎಲ್ಲಿ ಹೋಗ್ತಿರ್ತೇವು, ಹೊದಾಗ ಹೋದಾಗ ಇಂಥದ್ದೆಲ್ಲ ಸಿಗ್ತಿರ್ತೈತಿ, ಹೊಡಿತಿರ್ತೀವಿ ಅಷ್ಟೇ. ಲಾಸ್ಟ್ ನಾಲ್ಕು ಗಂಟೆಗೆ ಟೈಮ್ ತೋರಿಸ್ಲೇನ? ಟೈಮ್ ನೋಡು, ಸಾವ್ಕಾರ್ಗ ಪಟಾಸಂಗಿಲ್ಲ, ತೋರಿಸ್ಬೇಕು ಸಾವ್ಕಾರ. ಸಾವ್ಕಾರ ನೋಡಿ ಇಲ್ಲಿ ಮೂರು ನಲ್ವತ್ತಾಗೈತೆ.
ಕೆಲಸ ಮಾಡಿ ನಾಲ್ಕು ಗಂಟೆ ಮಾಡಿಲ್ಲ ಇವ್ರು, ಬರೇ ಮದ್ವೆ ಹುಡುಗಿಯರ್ ನೋಡ್ಕೊತ ಟೈಮ್ ಪಾಸ್ ಮಾಡಿದಾರು.
ಹಾ ಹೌದು,
ನಾಲ್ಕು ಗಂಟೆ ಮಾಡಿ ಊಟ ಮಾಡತ್ತಾರ.
ನಾವು ಎಲ್ಲ ಮದುವೆ ಹೋದಾಗ ಅದನ್ನ ಮಾಡ್ತಿರ್ತೇವೆ,
ಮದ್ವೆ ಬಡ್ದ ಅದಕ್ಕೆ
ಯಾಕಂದ್ರೆ ನಮ್ದೊಂದು ಸೆಟ್ ಆಗಲಿ ಅಂತ. ಖರೆ ಏನು ಮಾಡೋದ ಲಾಸ್ಟಿಗೆ
ಬಿಲ್ಲಿ ಬಿಲ್ಡಪ್ ನಿಂಗಳು ಫುಲ್ ಕೆಲಸ ಮಾಡಿ ಊಟಕ್ಕೆ ನಾಲ್ಕು ಗಂಟೆ ಕೊಡ್ತಾನೆ ಮಾತಾಡ್ತಾರೆ ಇವರು.
ನೋಡು, ಎಲ್ಲ ಬೆವರೆಲ್ಲ ಬಂದೈತಿ ಕೆಳಗ ನೋಡಿಲ್ಲಿ. ಹುಡುಗ ಕರ್ಗಿ ನಾವು ಬೆಳಗಾಗಿದಾನು ಕೆಲಸ ಮಾಡಿ.
ಕರ್ಗದ ಬೆಳಗ್ಗೆ
ನಿನಗೂ ಏನು ನೋಡಂಗಿಲ್ಲ, ನಮಗೂ ಏನು ನೋಡಂಗಿಲ್ಲ.
ಸಾವ್ಕಾರ ಮದ್ವೆ ಒಂದೈತು, ಅಲ್ಲಿ ಫ್ರೀ ಊಟ ಆರಾಮಾಗಿ ಹೋಗೋದು.
ಸಾವ್ಕಾರ ಮಂದಿ, ಸಾವ್ಕಾರ ಮದುವೆ ಕರಿಬೇಕಾ ನಮಗ? ಸ್ಪೆಷಲ್ ಇಂದ ಗುಲಾಬ್ ಜಾಮೂನ್ ಎಲ್ಲ ಮಾಡ್ಬೇಕು ನೋಡು, ಅಂದ್ರೆ ತಿನ್ನಾಕ ಮಿನ್ನಾಕ ನಾವು ಬರ್ತೇವ್.
ಅಕ್ಕ, ಅಣ್ಣನ ಮದುವೆ ಊಟ ಹೆಂಗ ಹೆಂಗ ಅನ್ಸಕತೈತಿ? ಇನ್ನೂ ತಿಂದಿರೇನು ಇಲ್ಲ? ಇವಾಗ ಸ್ಟಾರ್ಟ್ ಮಾಡಕತ್ತಿ, ಟೇಸ್ಟ್ ಮಾಡಿ ನೋಡು.
ದಿನ ಹೊರಗೆ ಹೋಗಿ ಮಟ್ಟ ಕುಡಿತಿದ್ದು ಇಪ್ಪತ್ತು ರೂಪಾಯಿ ಕೊಟ್ಟು ಎಲ್ಲರೂ ನಾವು. ಇವತ್ತು ಇಪ್ಪತ್ತು ರೂಪಾಯಿ ಉಳಿದು ನಮ್ಮ ಮಟ್ಟ ಇಲ್ಲೇ ಸಿಕ್ಕೈತೆ ನಮ್ಮ ಮಸ್ತ್.
ಮನಿ ಪಾರ್ಸಲ್ ತಂದು ಹೋಗೋಣ ನಮ್ಗೆ.
ಬರ್ಸಲ್ಲ ಒಂದು ಎರಡು ದಿನ ಟಿಕಾಸಿದ್ದೀನಿ ಕೇಳ ಫಸ್ಟ್. ಟಿಕಾಸಿದ್ರೆ ಅಂದ್ರೆ ಇಟ್ಟು ಎರಡು ದಿನ ಕುಡಿ. ಮತ್ತೆ ಇವೆರಡು ಬಾಜಿ ಮಸ್ತ್ ಅದಾವ.
ಯಾವ್ದು ಇಷ್ಟ ಐತಿ?
ಸಾರನ್ನ ಟೇಸ್ಟ್ ಮಾಡಿಲ್ಲ, ಮಟನು ಮಸ್ತ್ ಐತೆ.
ಅದಕ್ಕೆ ಬಂದ
ಆಲ್ರೆಡಿ ಮೂರು ಆಟಕ ಮುಗಿಸಿದನು, ನಾಲ್ಕನೇ ಆಟಕ ತುಂಬಿಟ್ಟಿದಾರೆ, ಅದು ತುಂಬಿ ಅರ್ಧ ಖಾಲಿ ಆಗೈತಿ. ಗುಲಾಬ್ ಜಾಮೂನ್ ಮತ್ತೆ ಕೇಳೋದನ್ನ ಕೊಡ್ತಾನಂತ ಹೇಳಿದಾರೆ.
ನೀವೇ ನಿನ್ ಮದ್ವೆ ಊಟ ಯಾವಾಗ? ಬರೀ ಮಂದಿ ಮದ್ವೆ ಊಟ ತಿನ್ನೋದಾದು,
ಎಲ್ಲ ತಿಂದು ತಿಂದು ಸಾಕಾದ್ಮೇಲೆ ನಾವು ತಿನ್ನೋದು, ನಾವು ಮಾಡ್ಕೋದು.
ನಮ್ಮ ಊಟ ಹಾಕ್ಸೋದೊಂದು.
ಏ ನಾವು ಹಂಗಿಲ್ಲ, ಕೋರ್ಟ್ ಮ್ಯಾರೇಜ್ ಆಗಿರ್ತೀವಿ ನಾವು, ಎದಿ ಮೇಲೆ ಶಾದಿ ಮಾಡೋರು ಯಾರೇ ಊಟಕ್ಕೆ ಬರಂಗಿಲ್ಲ ಅವಾಗ.
ಯಾರಿಗೂ ಊಟ ಕಾಯಲ್ಲ ನಾವು.
ಹಂಗೈತಿ ಸೀನಲ್ಲ.
ಸಿಂಗಲ್ ಬೆಸ್ಟ್ ಅಂತ ನಾ ಯಾರು ತಕರ ಏನಿಲ್ಲ, ನೀವು ಅಂತ ನೋಡಿ, ಯಾವ ಟೆನ್ಷನ್ ಏನಿಲ್ಲ. ಹೆಂಗಂತಿಪ್ಪ?
ಹುಲಿಗೆ ಭಾಳ ಅನುಭವ ಐತಿ.
ಏ ಹಂಗೇನಿಲ್ಲ, ಏ ಹಂಗೇನಿಲ್ಲ.
ಹಂಗಂತಾರ ಒಂದ್ ಎರಡು ಮೂರು ಹುಡುಗಿಯರ್ ಮೆಸೇಜ್ ಮಾಡ್ತಾನ ಮಗ.
ಊರು ಸಬರಿ ಮಾಡೋ ನಿಂದ
ಅವಂದ
ನಮ್ಮ ಸಾವ್ಕಾರ ಮದುವೆ ಆಗವನ ಫಸ್ಟ್, ಅವಂಗ ಏನು ಸಿಗೋಲಾಗಿದಾವ.
ನಮ್ಗೆ
ನಮಗ ದೂರಿನ ಮಾತದ. ಸಾವ್ಕಾರ ಮದುವೆ ಆಗ್ತೀವಿ, ಸಾವ್ಕಾರ ಮದುವೆ ಯಾವಾಗ ಅವ್ನು ಸಾವ್ಕಾರನ ಪಾರ್ಟಿ ತಗೋಬೇಕು ಹಿಂಗೈತಿ. ನಾವು ಮಧ್ಯಾಹ ಊಟ ಮಾಡ್ಬೇಕಾಗೈತಿ.
ಸಾವ್ಕಾರ್ದ ಈ ಸೀಸನ್ದಾಗ ಹೆಸರು ಬಂದೈತಿ.
ಸಾವ್ಕಾರ ಯಾಕೆ ಮದುವೆ ಆಗೋದಿಲ್ಲ ಗೊತ್ತೈತಿ? ನಾವು ಅದು ಸಾಲ ಮಾಡ್ಕೋತ ಆ ಅದ್ರ ಸಂಬಂಧ ಸಾವ್ಕಾರ ಮದುವೆ ಮಾಡೋಣ.
ಸಾವ್ಕಾರ್ದ ಸಾವ್ಕಾರ್ದ ಈ ಸೀಸನ್ದಾಗ ಮದ್ವೆ ಫಿಕ್ಸ್ ಆಗಿಲ್ಲ, ನೆಕ್ಸ್ಟ್ ಸೀಸನ್
ನೆಕ್ಸ್ಟ್ ಸೀಸನ್ ಅವ್ನ್ ಅವ್ನ ಮದುವೆ ಫಿಕ್ಸ್ ಆತಂದ್ರೆ ನಮ್ದು ಮದುವೆ ಫಿಕ್ಸ್ ಆಗೋ.
ಹೊಸ ಲಾಟ್ ಬಂದ್ಮೇಲೆ
ಹಾಂ, ಈ ಸೀಸನ್ ಮುಗೀತು, ಇನ್ನೊಂದು ಹದಿನೈದು ದಿನ ಆದ್ರೆ ಮುಗೀತು, ನಾವು ದಿಕ್ಕಾಪಾಲಾಗಿ ಬಿಡ್ತೀವಿ.
ಹೊಸ ಲಾಟ್ ಬರ್ತಾವ,
ಇನ್ನೊಂದು ಹದಿನೈದು ದಿನ ಆದ್ರೆ ಸೀಸನ್ ಮುಗೀತು, ಇನ್ನು ಆರು ತಿಂಗಳು ಹೆಂಗೆ ಜೀವನ ತೆಗೆಯೋದು ಅನ್ನೋದು ವಿಚಾರ ಬಳತು.
ಹೊಸ ಲಾಟ್ ಬರ್ತಾವ, ಅವಾಗ ಹೊಸ ಲಾಟ್ದಾಗ ಮದುವೆ ಆಗೋಣ ನಾವು.
ಹೊಸ ಲಾಟ್ನ ಮದುವೆ ಆಗೋಣ ನಾವು.
ಬ್ಯಾಸ್ಗೆಲ್ಲ ಬಂದಂದ್ರೆ ಆರಾಮ್ ನಾವು ಫ್ರೀ ಊಟ ಅನ್ಕೋತ ಆರಾಮ್ ತಿರ್ಗಾಡ್ತೇವೆ.
ಮಠದ ಮಠ ಅಲ್ಲೇ ಜಾತ್ರೆಗ ಮಠದಾಗ ಊಟ ಸ್ಟಾರ್ಟ್ ಆಗ್ತದೆ.
ನಾವು ರಿಕ್ವೆಸ್ಟ್ ಹಾಕಿದ್ದೀವಿ ಸಾವ್ಕಾರ್ಗೊಂದು, ಮದ್ವೆ ಸೀಸನ್ ಅನ್ನೋದು ಇದು ಆಲ್ ಟೈಮ್ ಹನ್ನೆರಡು ತಿಂಗಳು ಇರ್ಲಿ ತಮ್ಮ, ನಾವು ಫ್ರೀ ಊಟ ಸಿಗ್ತದೆ ಅದ. ಖರೆ ಇವ್ರೇನು ಬ್ಯಾಸ್ಗೆದಾಗ ಅಟ್ಟ ಇರ್ತಾರಪ್ಪ ಸೀಸನ್. ಬ್ಯಾಸ್ಗೆದಾಗ ಬಿಸಿಲಾಗ ಬಂದು ಊಟ ಮಾಡೋ ತ್ರಾಸ ಆಗತೈತಿ ನಾವು ಪುಕಟ್ ಊಟ.
ಅವಾಗ.
ಬ್ಯಾಸ್ಲಾಗ ಬಿಸಿಲಾಗ ಬಂದು ಮಳೆಗಾಲದಾಗ ನೀರು ಕುಡ್ದ ಬದುಕೋದಿನ.
ಬರೋದಿಲ್ಲ, ಕಿವಿ ಕೇಳೋದಿಲ್ಲ, ಕಣ್ಣು ಕಣ್ ಕಾಣ್ತಾವ. ಜೋಡಿ ಹೆಂಗೈತಿ? ಚಲೋ ಐತಿ. ಅಂತಿಂತ ಒಬ್ಬ ಹುಡುಗನ ಹಳ್ಳಕ್ ತಳ್ದಿಲ್ಲ, ಅದು ಹಳ್ಳಕ್ ತಳ್ಳಿ ಅವನ ಮುಂದೆ ಕೂತ್ ಊಟ ಮಾಡಕತ್ತಿ, ನಾಚಿಕೆ ಆಗೋದಿಲ್ಲ ನಿನ್ಗೆ? ಖುಷಿ ಐತಿ.
ಕೆಲವೊಬ್ರದ್ದು ಲವ್ ಮ್ಯಾರೇಜ್ ಆತೈತಿ, ಅವರೇ ಹಳಕ್ ಬೀಳ್ತಾರ. ಕೆಲವೊಬ್ರು ಅರೇಂಜ್ ಮ್ಯಾರೇಜ್ ಆತೈತಿ, ಮನೆಯವ್ರು ಹಳಕ್ ತಳ್ತಾರ.
ಹಾ, ಇವ್ರಿಗೆ ಮನೆಯವ್ರು ಹಳ್ಳಕ್ ತಳ್ಳ್ಯಾರ ಇಬ್ರಿಗೂ.
ಅವ್ರು ತಳ್ತೀನಂತಿದ್ರು, ಇವ್ರು ಬೀಳ್ತೀನಂತಿದ್ರು. ಒಟ್ಟಿನಲ್ಲಿ ಅವ್ರು ತಳ್ದಂಗೂ ಆಯ್ತು, ಇವ್ರು ಬಿದ್ದಂಗೂ ಆಯ್ತು.
ನಾ ಕಣ್ಣ ನೀರು ಬಂದಿದ್ದು ನೋಡಿನಿ ಅಕ್ಕಾಗ.
ಯಾರಿಗೆ?
ವಿಡಿಯೋ ಮಾಡತ್ತ
ನಾ ಅದ ಅನ್ಕೊಂಡಾಗ ಇವ್ರು ಜೋಡಿಲೇ ಊಟ ಮಾಡಕ್ ಕುಂಡಿರ್ತಾರಂದ್ರ
ಏ ಸರಿ ಸರಿ ಸಂತೋಷನ ಹೋಗ್ಲಿ ಹಾಕ್ ಇಲ್ಲಿ.
ಸಾರಿ, ನೀನು ಬಿಟ್ಟು ಊಟ ಮಾಡಿದಕ್ಕೆ ಸಾರಿ.
ನಂಗೆ ನೀವು ನೀವು ಕೈಲಾರ್ಕ ನಂಗೆ ಊಟ ಹೋಗ್ಲಿಲ್ರಿ.
ಹಾಂ, ಅಯ್ಯೋ ಯಪ್ಪ, ನೋಡಕ್ಕಾಗತ್ತೆ.
ಹೋಗಿಲ್ಲ ಅಂದ್ರೆ ಮತ್ತೆ ಜಾಸ್ತಿನ ತಿನ್ಲಿಗಲ್ಲಿ.
ನೋಡಿರಿ ನೀವು?
ಎಸ್,
ಇಲ್ರಿ, ನಾ ಸ್ವಲ್ಪ ತಿಂದೇನು.
ಕಣ್ಣ ನೀರು ಬಂದಿದ್ದು ಹೇಳಿ ಕ್ಯಾಸೆಟ್ ಹಾಕಿ ಹೇಳ್ತೇನೆ ನಾವು.
ಹಾಗೆ ನಾವು ಸೆಂಟಿಮೆಂಟ್ ಕ್ರಿಯೇಟ್ ಮಾಡೋಣ ಅವ್ರಿಗೆ.
ಹಾಂ,
ತನ್ನಾನಿ ತಾನಿ ತಾನಿ ನನ್ನಾನಿ ಆಗಿ
ಹೇಳಕ್ಕ, ಹೇಳ ಹೇಳ.
ಊಟ ಮಾಡೋದು ನೋಡಿ.
ನೀವೆಲ್ಲರೂ ಊಟ ಮಾಡ್ರಿ, ಎಲ್ಲರದಾಯ್ತು.
ಹ್ಞೂ, ಎಲ್ಲ ಶಿಸ್ತು ಐತ್ರಿ.
ನಾ ಮಾಡ್ಲಿಲ್ಲ, ಅಲ್ಲಿ ಅಕ್ಕನ್ ಬಿಟ್ಟು ನೀವು ಊಟ ಮಾಡೋಣ.
ಹಂಗಾಗಲಿಲ್ಲ, ಬ್ರದರ್ ಕರ್ದ ಅದಕ್ಕೆ ಊಟ ಮಾಡಕ್ಕೆ ನಡಿ ಅಣ್ಣ ಅನ್ಕತ್ತಾನ ಹೋಗಿ ಮಾಡಿದ್ನು.
ನಿಂದು ಇದನ್ನು ಅದ, ಇದನ್ನು ಅದ.
ಆಮೇಲೆ ಆಕೆ ಅವ್ರ ಅಕ್ಕ ಹೋಗಿ ಊಟ ಮಾಡಿ
ಅವ್ರವ್ರ ಬ್ರದರ್ಸ್ ಉಂಡ್ರು, ನನ್ನ ಸಿಸ್ಟರ್ಸ್ ನಾ ಉಂಡೆ.
ಅಷ್ಟೇ.
ಅಕ್ಕ ನೀ ಬೇಜಾರಾಗಿಂದ ನಾವ್ ಯಾರು ಊಟ ಮಾಡ್ಲಿಲ್ಲ.
ಜಾಸ್ತಿ ಊಟ ಮಾ ಅಕ್ಕ, ನೀ ಜಾಸ್ತಿ ಊಟ ಮಾಡ್ಲಿಲ್ಲ ಕರೆ, ಅವರು ಜಾಸ್ತಿ ಊಟ ಮಾಡ್ರಿ.
ಹ್ಞೂ,
ನಾನು ನೀಡಿದ್ರೆ ನಾಲ್ಕು ಚಪಾತಿ,
ಹೌದ್ರಿ? ಮತ್ತೆ ಇಷ್ಟ ತಿನ್ ಬಂದನ ತಂದಿಲ್ಲ ಮುಂದೆ.
ನಾನು ನಾ ನಾನು ನಾಲ್ಕು ಚಪಾತಿ ಯಾವಾಗ ನೋಡಿದ್ದೀನಿ?
ನೀವು ನೋಡಿರ್ಲಿಲ್ಲ? ನೀವಿದ್ರಲ್ಲಿ ಇಬ್ರು ನೋಡ್ತೀರಿ.
ಆಕಿಗೆ ಗೊತ್ತೈತಿ ನಾನು ನಾಲ್ಕು ಚಪಾತಿ ತಿಂತೇನೆ, ಆಕಿಗೆ ಗೊತ್ತೈತಿ, ಗೊತ್ತಿಲ್ಲ ತಿಂತೇನೆ ಅನ್ಕದಿ.
ಇನ್ನೊಂದು.